ಅಂತಲೇ ಅಭ್ಯಾಸ ಮಾಡ್ತಿರ್ತೀನಿ, ಕನ್ನಡದಲ್ಲಿ ಮಾಡ್ತಿರ್ತೀನಿ. 4 ವರ್ಷದಲ್ಲಿ ನಾವು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದಿದ್ದಕ್ಕೆ, ತುಂಬ ಕಷ್ಟಪಟ್ಟು ಓದಿದ್ದಕ್ಕೆ, ನಮ್ಮ ಮನೆಯವರು ಬೆಂಗಳೂರಲ್ಲಿ ಅವ್ರು ಕೂಲಿ ಮಾಡಿ ಅವ್ರು ಒಂದು ಹೊತ್ತು ತಿಂತಾರೋ ಇಲ್ವೋ, ನನ್ನೊತ್ತು ಮೂರೊತ್ತು ತಿಂದ ಮಗ ಅಂತ ಕೇಳ್ಕೊಂಡು ಓದಿಸಿದ್ಕೆ ಇವತ್ತು ನಮ್ಗೆ ನ್ಯಾಯ ಬೇಕು ಅಂದ್ಬಿಟ್ಟು ನಾವೇ ವೀಡಿಯೋ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡೋ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಇವತ್ತು. ಯಾಕೆ ಗೊತ್ತಾ? ಕನ್ನಡದಲ್ಲಿ ಓದ್ಬಿಟ್ವಲ್ಲ. ಸೊ ಕನ್ನಡದಲ್ಲಿ ಓದಿದ್ದು ನಮ್ಮದೆಲ್ಲ ತಪ್ಪಾಗಿದೆ. ಅದರಲ್ಲೂ ಏಕೆಂದರೆ ಸರ್ಕಾರದಿಂದ ಮಾನ್ಯತೆ ಪಡೆದಿರೋ ಬುಕ್ಗಳನ್ನ ಓದಿದ್ವಲ್ಲ, ಆ ತಪ್ಪಿಗೆ, ಸರ್ಕಾರದಿಂದ ಮಾನ್ಯತೆ ಪಡೆದಿರೋ ಬುಕ್ಗಳಿಗೆ ಓದಿದ್ವಲ್ಲ, ಈ ತಪ್ಪಿಗೆ ನಾವು ನ್ಯಾಯ ಬೇಕಾಗಿದೆ. ಸೊ KPSCಯಲ್ಲಿ ಒಂದು ಮನವಿ ಮಾಡ್ಕೋತೀನಿ, ಪಾಸಾಗೋರ್ಗು ಓದೋರಲ್ಲಿ ಪಾಸಾಗೋರ್ಗು ಪಾಸ್ ಆಗದೇ ಇರೋರ್ಗೊಂದು 2ರಿಂದ 3 ಮಾರ್ಕ್ಸ್ ಡಿಫ್ರೆನ್ಸ್ ಇರುತ್ತೆ ಸರ್, ಅಷ್ಟೇ, ಜಾಸ್ತಿ ಇರಲ್ಲ ಸರ್. ಆದರೆ ನೀವು ಕ್ವಶನ್ ಪೇಪರಲ್ಲಿ 15 ಕ್ವಶನ್ ನೀವು ಕನ್ನಡನ ಹಾಳು ಮಾಡಿಬಿಟ್ಟಿರಲ್ಲ, ಕನ್ನಡ ವರ್ಡ್ಗೆ ಬೆಲೆ ಇಲ್ಲದೆ ಇರೋ, ಕನ್ನಡ ಪದ್ಯ ಇದಕ್ಕೆ ಬೆಲೆ ಇಲ್ಲದೆ ಇರೋ ಥರ ಮಾಡಿಬಿಟ್ರಲ್ಲ, ನಾವು ಎಲ್ಲಿಗೆ ಹೋಗ್ಬೇಕು ಸರ್? ನಾವು ಏನು ಮಾಡಬೇಕು? ದಯವಿಟ್ಟು ಇನ್ನು ಮುಂದೆ ಹೇಳ್ತೀನಿ, ಯಾವ ಕಾಂಪಿಟೇಟಿವ್ ಎಕ್ಸಾಮ್ಸ್ನೂ ಕನ್ನಡದಲ್ಲಿ ಓದಬೇಡಿ, ನಿಮ್ಗೆ ನ್ಯಾಯ ಸಿಗಲ್ಲ. ಇದನ್ನು ಇವತ್ತೂ ಅಷ್ಟೇ ಯಾವ ಮೀಡಿಯಾ ಕೂಡ ನಮ್ಗೆ ನ್ಯಾಯ ಕೊಡ್ಸಿಕ್ಕೆ ಬರ್ತಿಲ್ಲ, ಬರೋದು ಇಲ್ಲ, ನಮಗೆ ಗೊತ್ತಿದೆ. ನಾವು ಒಂದು ತಿಂಗಳಿಂದ ನೋಡ್ತಾನೆ ಇದ್ದೀವಿ, ಆಯಿತಾ? ಬೇರೆ ಅಂತಲೇ ಅಭ್ಯಾಸ ಮಾಡ್ತಿರ್ತೀನಿ, ಕನ್ನಡದಲ್ಲಿ ಮಾಡ್ತಿರ್ತೀನಿ. 4 ವರ್ಷದಲ್ಲಿ ನಾವು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದಿದ್ದಕ್ಕೆ, ತುಂಬ ಕಷ್ಟಪಟ್ಟು ಓದಿದ್ದಕ್ಕೆ, ನಮ್ಮ ಮನೆಯವರು ಬೆಂಗಳೂರಲ್ಲಿ ಅವ್ರು ಕೂಲಿ ಮಾಡಿ ಅವ್ರು ಒಂದು ಹೊತ್ತು ತಿಂತಾರೋ ಇಲ್ವೋ, ನನ್ನೊತ್ತು ಮೂರೊತ್ತು ತಿಂದ ಮಗ ಅಂತ ಕೇಳ್ಕೊಂಡು ಓದಿಸಿದ್ಕೆ ಇವತ್ತು ನಮ್ಗೆ ನ್ಯಾಯ ಬೇಕು ಅಂದ್ಬಿಟ್ಟು ನಾವೇ ವೀಡಿಯೋ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡೋ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಇವತ್ತು. ಯಾಕೆ ಗೊತ್ತಾ? ಕನ್ನಡದಲ್ಲಿ ಓದ್ಬಿಟ್ವಲ್ಲ. ಸೊ ಕನ್ನಡದಲ್ಲಿ ಓದಿದ್ದು ನಮ್ಮದೆಲ್ಲ ತಪ್ಪಾಗಿದೆ. ಅದರಲ್ಲೂ ಏಕೆಂದರೆ ಸರ್ಕಾರದಿಂದ ಮಾನ್ಯತೆ ಪಡೆದಿರೋ ಬುಕ್ಗಳನ್ನ ಓದಿದ್ವಲ್ಲ, ಆ ತಪ್ಪಿಗೆ, ಸರ್ಕಾರದಿಂದ ಮಾನ್ಯತೆ ಪಡೆದಿರೋ ಬುಕ್ಗಳಿಗೆ ಓದಿದ್ವಲ್ಲ, ಈ ತಪ್ಪಿಗೆ ನಾವು ನ್ಯಾಯ ಬೇಕಾಗಿದೆ. ಸೊ KPSCಯಲ್ಲಿ ಒಂದು ಮನವಿ ಮಾಡ್ಕೋತೀನಿ, ಪಾಸಾಗೋರ್ಗು ಓದೋರಲ್ಲಿ ಪಾಸಾಗೋರ್ಗು ಪಾಸ್ ಆಗದೇ ಇರೋರ್ಗೊಂದು 2ರಿಂದ 3 ಮಾರ್ಕ್ಸ್ ಡಿಫ್ರೆನ್ಸ್ ಇರುತ್ತೆ ಸರ್, ಅಷ್ಟೇ, ಜಾಸ್ತಿ ಇರಲ್ಲ ಸರ್. ಆದರೆ ನೀವು ಕ್ವಶನ್ ಪೇಪರಲ್ಲಿ 15 ಕ್ವಶನ್ ನೀವು ಕನ್ನಡನ ಹಾಳು ಮಾಡಿಬಿಟ್ಟಿರಲ್ಲ, ಕನ್ನಡ ವರ್ಡ್ಗೆ ಬೆಲೆ ಇಲ್ಲದೆ ಇರೋ, ಕನ್ನಡ ಪದ್ಯ ಇದಕ್ಕೆ ಬೆಲೆ ಇಲ್ಲದೆ ಇರೋ ಥರ ಮಾಡಿಬಿಟ್ರಲ್ಲ, ನಾವು ಎಲ್ಲಿಗೆ ಹೋಗ್ಬೇಕು ಸರ್? ನಾವು ಏನು ಮಾಡಬೇಕು? ದಯವಿಟ್ಟು ಇನ್ನು ಮುಂದೆ ಹೇಳ್ತೀನಿ, ಯಾವ ಕಾಂಪಿಟೇಟಿವ್ ಎಕ್ಸಾಮ್ಸ್ನೂ ಕನ್ನಡದಲ್ಲಿ ಓದಬೇಡಿ, ನಿಮ್ಗೆ ನ್ಯಾಯ ಸಿಗಲ್ಲ. ಇದನ್ನು ಇವತ್ತೂ ಅಷ್ಟೇ ಯಾವ ಮೀಡಿಯಾ ಕೂಡ ನಮ್ಗೆ ನ್ಯಾಯ ಕೊಡ್ಸಿಕ್ಕೆ ಬರ್ತಿಲ್ಲ, ಬರೋದು ಇಲ್ಲ, ನಮಗೆ ಗೊತ್ತಿದೆ. ನಾವು ಒಂದು ತಿಂಗಳಿಂದ ನೋಡ್ತಾನೆ ಇದ್ದೀವಿ, ಆಯಿತಾ? ಬೇರೆ.